ಹಾವೇರಿ ನಗರದಲ್ಲಿ ಆಗಬೇಕಿರುವ ಅಭಿವೃದ್ಧಿ ಕಾರ್ಯಗಳೇನು? ಕುಡಿಯುವ ನೀರು, ಚರಂಡಿ, ರಾಜಕಾಲುವೆ ಒತ್ತುವರಿ, ಸಾರ್ವಜನಿಕ ಶೌಚಾಲಯಗಳ ಸಮಸ್ಯೆಗೆ ಮುಕ್ತಿ ಸಿಗುವುದು ಯಾವಾಗ? ಹಾವೇರಿ ನಗರದ ಅಭಿವೃದ್ಧಿಗೆ ನಗರಸಭೆ ಅಧ್ಯಕ್ಷರು ಕಟ್ಟಿಕೊಂಡಿರುವ ಕನಸುಗಳೇನು? ಹಾವೇರಿ ನಗರದ ಅಭಿವೃದ್ಧಿ ಬಗ್ಗೆ ನಗರಸಭೆ ಅಧ್ಯಕ್ಷರು ಹೇಳಿದ್ದೇನು?
ಮಹಿಳೆಯರ ಸಮಸ್ಯೆಗೆ ಆದ್ಯತೆ ಕೊಟ್ಟಿದ್ದೀನಿ. ಮಹಿಳೆಯರ ಸಮಸ್ಯೆ ಅಂದರೆ ಶೌಚಾಲಯಗಳಿಲ್ಲ ಮೊದಲು ಹಾವೇರಿಯಲ್ಲಿ ಅಂದ್ರಲ್ಲಿ. ಯಾಕಂದರೆ ಗಂಡು ಮಕ್ಕಳು ಎಲ್ಲಾದರೂ ಹೋಗ್ತಾರೆ, ಹೆಣ್ಮಕ್ಳಿಗೆ ತುಂಬಾ ಪ್ರಾಬ್ಲಮ್ ಆಗ್ತದೆ. ಪ್ರತಿಯೊಂದು ವಾರ್ಡ್ಗಳಿಗೆ ಡೈಲಿ 6ರಿಂದ 9 ಗಂಟೆವರೆಗೂ ವಾರ್ಡ್ ವಿಸಿಟ್ ಹೋಗ್ತೀನಿ. ವಾರ್ಡ್ ವಿಸಿಟ್ ಹೋಗಿ ಅಲ್ಲಿ ಜನಗಳ ಸಮಸ್ಯೆ ಏನು ಅಂತ ಕುಂದುಕೊರತೆಗಳನ್ನ ಕೇಳ್ತೀನಿ. ಏನಾದ್ರು ಬೇಸಿಗೆ ಕಾಲ ಬರ್ತಾ ಇದೆ, ನೀರಿನ ಹಾಹಾಕಾರ ಹೆಚ್ಚಾಗ್ತಕ್ಕಂಥ ದಿನಗಳು. ಸೊ ನಾನೇನು ಹೇಳಿದ್ದೀನಿ ಅಂದರೆ ಪ್ರತಿಯೊಂದು ಮನೆಗಳಲ್ಲೂ ನೀರನ್ನು ಪೋಲಾಗೋದನ್ನು ತಡಿಬೇಕು. ಎಲ್ಲಿಂದ ಎಲ್ಲಿವರೆಗೂ ರಾಜಕಾಲುವೆಗಳಿದಾವೆ, ಎಲ್ಲೆಲ್ಲಿ ಒತ್ತುವರಿ ಇದಾವೆ ನೋಡಿಕೊಂಡು ತೆಗೆಸುವಂಥ ಕ್ರಮವನ್ನು ತೆಗೆದುಕೊಳ್ತೇನೆ. ಹಾಗೆ ಒಬ್ಬ ಕಮಿಷನರ್ ನನಗೆ ಅವಶ್ಯಕತೆ ಇತ್ತು. ರೆಗ್ಯುಲರ್ ಕಮಿಷನರ್ ಇಲ್ಲ. ನಾನು ಅಧಿಕಾರಕ್ಕೆ ಬಂದ ಮೇಲೆ ನನಗೆ ಕಮಿಷನರ್ ಒಂದಿಲ್ಲ. ನಮ್ಗೆ ರೆಗ್ಯುಲರ್ ಕಮಿಷನರ್ ಒಬ್ಬರು ಬೇಕಾಗಿದೆ. ಜನರಿಗೆ ಸಮರ್ಪಕವಾಗಿ ನೀರು ಸಿಗ್ಲಿಕ್ಕೆ ನಾವು ಏನು ವ್ಯವಸ್ಥೆ ಮಾಡಬೇಕು ಅದನ್ನೆಲ್ಲ ಮಾಡಿದೀವಿ. ಕೇವಲ 10 ತಿಂಗಳು ಮಾತ್ರ ಉಳಿದಿದೆ. ಕಡಿಮೆ ಕಾಲಾವಧಿಯಲ್ಲೇ ಕೂಡ ನಾನು ಪ್ರಾಮಾಣಿಕವಾಗಿಂತ ಹಾವೇರಿ ಜನತೆಗೆ ಒಂದು ಮೂಲಭೂತ ಸೌಕರ್ಯವನ್ನು ಕಲ್ಪಿಸಿಕೊಡ್ಬೇಕಂತ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೇನೆ. ಅದಕ್ಕೂ ಆಗಿರ್ಬೋದು ಸ್ವಚ್ಛತೆ ಮತ್ತು ಲೈಟಿಗೆ ಕೊಟ್ಟಿದ್ದೀನಿ. ಅವು ನಾನಿರೋ ಅವಧಿಲಿ ಅವಕ್ಕೆ ಯಾವಕ್ಕೂ ತೊಂದರೆ ಆಗ್ಬಾರ್ದು. ಡ್ರೈನೇಜ್ಗಳೆಲ್ಲ ಕ್ಲೀನ್ ಆಗಬೇಕು. ಮೇಲೆ ಮತ್ತೊಂದು ಇನ್ನೊಂದು ರೋಡ್ ಆಗಬೇಕು. ನಮ್ಮಲ್ಲಿ ಎಲ್ಲ ಕಡೆ ಹಾವೇರಿ ನಗರದಲ್ಲಿ ರೋಡಿನ ಅವಶ್ಯಕತೆ ಭಾಳ ಇದೆ. ರೋಡ್ ಆಗಬೇಕು, ಡ್ರೈನೇಜ್ ಆಗಬೇಕು.
ಹಾವೇರಿ ನಗರ ದಿನೇ ದಿನೇ ಬೆಳೆಯುತ್ತಿರುವಂತಹ ನಗರ. ನಗರದಲ್ಲಿ ಸಾಕಷ್ಟು ಸಮಸ್ಯೆಗಳು, ಸವಾಲುಗಳಿವೆ. ಹಾವೇರಿ ನಗರಸಭೆಯ ಅಧ್ಯಕ್ಷರಾಗಿ ಕಳೆದ ಕೆಲವು ತಿಂಗಳುಗಳ ಹಿಂದೆ ಅಧಿಕಾರವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀಮತಿ ಶಶಿಕಲಾ ರಾಮು ಮಾಳಗಿ ಅವರು ನಗರದ ಅಭಿವೃದ್ಧಿಗಾಗಿ ಸಾಕಷ್ಟು ಶ್ರಮ ವಹಿಸುತ್ತಿದ್ದಾರೆ. ಹೀಗಾಗಿ ಅವರು ನಗರದ ಅಭಿವೃದ್ಧಿಗೆ ಏನೇನು ಕನಸುಗಳನ್ನು ಕಟ್ಕೊಂಡಿದ್ದಾರೆ, ಅವರ ಕಾರ್ಯ ಯಾವ ರೀತಿಯಾಗಿ ಸಾಗಿದೆ ಎಂಬುದನ್ನು ಅವರನ್ನು ಕೇಳೋಣ. ಮೇಡಮ್ ನಮಸ್ತೆ. ತಾವು ನಗರಸಭೆ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ನಂತರ ನಗರದ ಅಭಿವೃದ್ಧಿಗಾಗಿ ತಾವು ಕಟ್ಟಿಕೊಂಡಿರ್ತಕ್ಕಂಥ ಕನಸುಗಳೇನು?
ನನ್ನ ಮುಂದಿನ ಕನಸುಗಳು ಮುಂದಿನದಾಗಿ ಅಂತಂದರೆ ನನಗೆ ನಗರದಲ್ಲಿ ಮೊದಲನೇದಾಗಿ ಇದು ಜಿಲ್ಲಾ ಕೇಂದ್ರವಾಗಿರೋದ್ರಿಂದ ಹಾವೇರಿ ನಗರಕ್ಕೆ ಗ್ರಾಮೀಣ ಪ್ರದೇಶದಿಂದ ಸಿಕ್ಕಾಪಟ್ಟೆ ಮಹಿಳೆಯರಾಗಲಿ ಜನಗಳು ಮಾರ್ಕೆಟಿಂಗ್ ಮಾಡ್ಲಿಕ್ಕೆ ಬಂದೇ ಬರ್ತಾರೆ. ಸೊ ನಾನು ಅವರಿಗೆ ಮೊದಲನೇದಾಗಿ ಮಹಿಳೆಯರ ಸಮಸ್ಯೆಗೆ ಆದ್ಯತೆ ಕೊಟ್ಟಿದ್ದೀನಿ. ಮಹಿಳೆಯರ ಸಮಸ್ಯೆ ಅಂದರೆ ಶೌಚಾಲಯಗಳಿಲ್ಲ ಮೊದಲು ಹಾವೇರಿಯಲ್ಲಿ ಅಂದ್ರಲ್ಲಿ. ಯಾಕಂದರೆ ಗಂಡು ಮಕ್ಕಳು ಎಲ್ಲಾದರೂ ಹೋಗ್ತಾರೆ, ಹೆಣ್ಮಕ್ಳಿಗೆ ತುಂಬಾ ಪ್ರಾಬ್ಲಮ್ ಆಗ್ತದೆ. ಸೊ ನಾನೇನು ಮಾಡಿದ್ದೀನಿ, ಒಂದು 6 ಟಾಯ್ಲೆಟನ್ನು ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೀನಿ ನಗರಸಭೆಯಿಂದ. ಅದರಲ್ಲಿ 3 ಆಲ್ರೆಡಿ ಕಂಪ್ಲೀಟ್ ಆಗಿದ್ದಾವು. ಯಾಕಂದರೆ ಹೆಣ್ಮಕ್ಳಿಗೆ ಅದು ಅತ್ಯವಶ್ಯಕವಾಗೈತೆ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ನಾನು ಕೂಡ ಇಲ್ಲೇ ಬೆಳೆದವಳು, ಹಾವೇರಿಲೇ ಸಿಟಿಲೇ ಬೆಳೆದ್ರಿಂದ ನನಗೆ ಇಲ್ಲಿ ಪ್ರಾಬ್ಲಮ್ ಏನಂತ ಗೊತ್ತಿದೆ. ಸೊ ನಾನು ನಗರದಲ್ಲಿ ಟಾಯ್ಲೆಟ್ಗಳನ್ನು ರೆಡಿ ಮಾಡಿಸಿದ್ದೀನಿ ಒಂದು 3. ಆಮೇಲೆ ಮೇಲಾಗಿ ಕೂಡ ನಾನು ಪ್ರತಿಯೊಂದು ವಾರ್ಡ್ಗಳಿಗೆ ಡೈಲಿ 6ರಿಂದ 9 ಗಂಟೆವರೆಗೂ ವಾರ್ಡ್ ವಿಸಿಟ್ ಹೋಗ್ತೀನಿ. ವಾರ್ಡ್ ವಿಸಿಟ್ ಹೋಗಿ ಅಲ್ಲಿ ಜನಗಳ ಸಮಸ್ಯೆ ಏನು ಅಂತ ಕುಂದುಕೊರತೆಗಳನ್ನ ಕೇಳ್ತೀನಿ. ಏನಾದರೂ ಅಲ್ಲಿ ಸಮಸ್ಯೆಗಳಿದ್ದಲ್ಲಿ ತತ್ಕ್ಷಣವಾಗಿ ಬಗೆಹರಿಸುವಂಥ ನಿಟ್ಟಿನಲ್ಲಿ ಕೂಡ ಪ್ರಯತ್ನ ಮಾಡಿದ್ದೀನಿ, ಬಗೆಹರಿಸಿದ್ದೀನಿ. ಈ ರೀತಿ ನಾನು ಡೈಲಿ ಓಡಾಡ್ತಿದ್ದೀನಿ ವಾರ್ಡಲ್ಲಿ.
ಹೌದು ಮೇಡಮ್, ನಗರಸಭೆ ಅಧ್ಯಕ್ಷರಾದ ನಂತರ ನೀವು ಪ್ರತಿದಿನ ಬೆಳಂಬೆಳಗ್ಗೆ ಹೋಗ್ತಿದ್ರಿ. ಚರಂಡಿ ಸಮಸ್ಯೆ ಇರ್ಬೋದು, ಸ್ವಚ್ಛತೆ ಸಮಸ್ಯೆ ಇರ್ಬೋದು, ಎಲ್ಲವನ್ನು ಕೂಡ ನೀವು ಅಲ್ಲಿ ಖುದ್ದಾಗಿ ಪರಿಶೀಲನೆ ಮಾಡ್ತೀರಿ ಮತ್ತು ಸ್ಥಳಕ್ಕೆ ಅಧಿಕಾರಿಗಳನ್ನ ಕರೆಸಿ ಅದನ್ನೆಲ್ಲ ಸರಿಪಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಸಾರ್ವಜನಿಕರಿಂದ ನಿಮ್ಗೆ ಯಾವ ರೀತಿಯಾದಂಥ ರೆಸ್ಪಾನ್ಸ್ ಸಿಗ್ತಾ ಇದೆ?
ಸಾರ್ವಜನಿಕರು ಸಹಕಾರ ಕೊಡ್ತಿದ್ದಾರೆ, ಆದರೆ ಇನ್ನೂ ಕೂಡ ನಂಗೆ ಸಹಕಾರ ಬೇಕು. ಯಾಕಂದರೆ ಎಲ್ಲೆಂದರಲ್ಲಿ ಇವಾಗ ಬೇಸಿಗೆ ಕಾಲ ಬರ್ತಾ ಇದೆ, ನೀರಿನ ಹಾಹಾಕಾರ ಹೆಚ್ಚಾಗ್ತಕ್ಕಂಥ ದಿನಗಳು. ಸೊ ನಾನೇನು ಹೇಳಿದ್ದೀನಿ ಅಂದರೆ, ಪ್ರತಿಯೊಂದು ಮನೆಗಳಲ್ಲೂ ನೀರನ್ನು ಪೋಲಾಗೋದನ್ನು ತಡಿಬೇಕು, ವಾಲ್ಗಳಿಗೆ ಕ್ಯಾಪ್ಗಳನ್ನು ಅಳವಡಿಸ್ಬೇಕು. ಯಾಕಂದರೆ ನೀರು ಅತಿಯಾಗಿ ಬಳಸೋದ್ರಿಂದ ಬೇರೆಯವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ಕೆಲವೊಬ್ಬರು ತಮ್ಗೆ ಎಷ್ಟು ಅವಶ್ಯಕತೆ ಏನೋ ಅದಕ್ಕಿಂತ ಹೆಚ್ಚಾಗಿ ಕೂಡ ನೀರನ್ನು ರೋಡಿಗೆ ಬಿಡೋದು ಅಥವಾ ಎಲ್ಲೋ ಇನ್ನೊಂದು ಕಡೆ ವೇಸ್ಟಾಗಿ ಇದು ಮಾಡ್ತಾ ಇದ್ದಾರೆ. ನಾನು ಹೇಳ್ತೀನಿ, ದಯವಿಟ್ಟು ಎಲ್ಲರೂ ನನಗೆ ಸಹಕಾರ ಕೊಡಿ, ನೀರನ್ನು ಪೋಲಾಗದಂತೆ ತಡೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೀರಿನ ಸಮಸ್ಯೆ ಮುಂದೆ ಯಾವುದೇ ರೀತಿ ಆಗಬಾರ್ದು ಅನ್ನೋದು ಒಂದು ಅಭಿಪ್ರಾಯ ನನ್ನಲ್ಲಿ.
ಈಗ ಹಾವೇರಿ ನಗರದಲ್ಲಿ ಪ್ರಮುಖವಾಗಿ ಕೇಳಿಬರುವಂಥ ಸಮಸ್ಯೆ ಅಂತಂದ್ರೆ ಕುಡಿಯುವ ನೀರಿನ ಸಮಸ್ಯೆ, ಆಮೇಲೆ ರಾಜಕಾಲುವೆ ಒತ್ತುವರಿ ಇರ್ಬೋದು, ಜೊತೆಗೆ ಏನಂತಂದರೆ ಈ ಸಾರ್ವಜನಿಕ ಶೌಚಾಲಯಗಳು ಎಲ್ಲೂ ಇಲ್ಲ. ಹೀಗಾಗಿ ಜಿಲ್ಲಾ ಕೇಂದ್ರ ಆಗಿರೋದ್ರಿಂದ ಇಲ್ಲಿ ಸಾಕಷ್ಟು ಜನರು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಈಗ ಕುಡಿಯುವ ನೀರಿನ ಸಮಸ್ಯೆ ಇರ್ಬೋದು, ರಾಜಕಾಲುವೆ ಒತ್ತುವರಿ, ಸಾರ್ವಜನಿಕ ಶೌಚಾಲಯಗಳ ಬಗ್ಗೆ ನೀವು ಏನೇನು ಕ್ರಮ ಕೈಗೊಂಡಿದ್ದೀರಿ ಮೇಡಮ್?
ರಾಜಕಾಲುವೆ ಬಗ್ಗೆ ನಾನು ಈ ಹಿಂದೆ ಒಂದು ಘಟನೆ ಆದಾಗೂ ಕೂಡ ಹೇಳಿದ್ದೀನಿ. ಅದ್ರ ಬಗ್ಗೆ ಪೂರ್ತಿ ನನಗೆ ಸರ್ವೆ ಎಲ್ಲಿಂದ ಎಲ್ಲಿವರೆಗೂ ರಾಜಕಾಲುವೆ ಇದಾವೆ, ಎಲ್ಲೆಲ್ಲಿ ಹಾದೋಗಿದ್ದೀವಿ ಅಂತೇಳಿ ನಾನು ತೆಗೆಸ್ಕೊಂಬರಕ್ಕೂ ಹೇಳಿದ್ದೆ. ಆ DC ಅವ್ರು ಏನೋ ಇವರು ಸಾರಿ ನಮ್ಮ AE ಅವರು ಕೂಡ ಅದೇ ಸಿಕ್ಕಿಲ್ಲ ಅಂತ ಹೇಳಿದರು ಆ ಸರ್ವೇದವರು. ಏನೋ ಇನ್ನೊಂದು ಸರಿ ಒಂದು ಸರ್ವೆ ಮಾಡಿಸಿ ಎಲ್ಲಿಂದ ಎಲ್ಲಿವರೆಗೂ ರಾಜಕಾಲುವೆಗಳಿದಾವೆ, ಎಲ್ಲೆಲ್ಲಿ ಒತ್ತುವರಿ ಇದಾವೆ ನೋಡಿಕೊಂಡು ತೆಗೆಸುವಂಥ ಕ್ರಮವನ್ನು ತೆಗೆದುಕೊಳ್ತೇನೆ. ಶಾಸಕರ ಜೊತೆ ಮಾತಾಡ್ಕೊಂಡು, DC ಅವ್ರ ಜೊತೆ ಮಾತಾಡ್ಕೊಂಡು ಮುಂದಿನ ಕ್ರಮ ನಾನು ಕೈಗೊಳ್ತೀನಿ ಇದ್ರ ಬಗ್ಗೆ.
ನೀವು BJP ಬೆಂಬಲದಿಂದ ನಗರಸಭೆ ಅಧ್ಯಕ್ಷರಾಗಿದ್ದೀರಿ. ಈಗ ಸ್ಥಳೀಯವಾಗಿ ಕಾಂಗ್ರೆಸ್ ಶಾಸಕರಿದ್ದಾರೆ, ಜೊತೆಗೆ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದೆ. ಹೀಗಾಗಿ ನಿಮಗೆ ನಗರಸಭೆ ಮತ್ತು ನಗರದ ಅಭಿವೃದ್ಧಿಗೆ ನಗರಸಭೆಗೆ ಯಾವ ರೀತಿಯಾದಂಥ ಸಹಕಾರ ಸಿಗ್ತಾ ಇದೆ ಅವರಿಂದ?
ಸಹಕಾರ ನಾನು ಶಾಸಕರ ಕಡೆಯಿಂದ ಎಲ್ಲ ರೀತಿಯೂ ಎಲ್ಲನೂ ತಿಳಿಸ್ತಾ ಇದ್ದೀನಿ, ಅವರು ಕೂಡ ನಂಗೆ ಸಹಕಾರ ಕೊಡ್ತಾ ಇದ್ದಾರೆ. ಹಂಗೆ ಮೇಲಾಗಿ ಒಬ್ಬ ಕಮಿಷನರ್ ನನಗೆ ಅವಶ್ಯಕತೆ ಇತ್ತು. ರೆಗ್ಯುಲರ್ ಕಮಿಷನರ್ ಇಲ್ಲ. ನಾನು ಅಧಿಕಾರಕ್ಕೆ ಬಂದ ಮೇಲೆ ನನಗೆ ಕಮಿಷನರ್ ಒಂದಿಲ್ಲ. ನಮ್ಗೆ ರೆಗ್ಯುಲರ್ ಕಮಿಷನರ್ ಒಬ್ಬರು ಬೇಕಾಗಿದೆ. ನಾನು ಆಲ್ರೆಡಿ ಶಾಸಕರ ಜೊತೆ ಮಾತಾಡಿದ್ದೀನಿ, ನಂಗೆ ಕಮಿಷನರ್ ಒಬ್ಬರು ಕೊಡ್ರಿ. ಕಮಿಷನರ್ ಇದ್ದರೆ ಅಡ್ಮಿನಿಸ್ಟ್ರೇಟಿವ್ ನೋಡ್ಕೊತಾರೆ, ನಾನು ಜನರ ಸಮಸ್ಯೆ ನಾನು ಬಗೆಹರಿಸ್ಬೋದು, ಪ್ರತಿಯೊಂದು ನನಗೆ ಮಾಡೋಕ್ಕಾಗೋದಿಲ್ಲ. ಸೊ ನಾನು ಅವ್ರ ಶಾಸಕರ ಜೊತೆ ಮಾತಾಡಿದ್ದೀನಿ, ಆದಷ್ಟು ಬೇಗ ತಂದು ಕೊಡ್ತೀನಿ ನಮ್ಮ, ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಜನರಿಗೆ ಸಮರ್ಪಕವಾಗಿ ನೀರು ಸಿಗಲಿಕ್ಕೆ ನಾವು ಏನು ವ್ಯವಸ್ಥೆ ಮಾಡಬೇಕು ಅದನ್ನೆಲ್ಲ ಮಾಡಿದ್ದೀವಿ. ಕಂಚಾರ್ಗಟ್ಟಿಂದನೂ ಕೂಡ ನಾನು ಆಲ್ರೆಡಿ ಈಗ ಮೊನ್ನೆ ಹೋಗಿ ವೀಕ್ಷಣೆ ಮಾಡ್ಕೊಂಡು ಬಂದಿದ್ದೀನಿ. ವೀಕ್ಷಣೆ ಮಾಡ್ಕೊಂಬಂದು ಅದನ್ನು ಪ್ರತಿ ಸಾರಿ 10 ಲಕ್ಷ ರೂಪಾಯಿ ಟೆಂಡರನ್ನು ಕರೆದು ಟೆಂಡರ್ ಕೊಡಲಾಗ್ತಿತ್ತು. ಅಲ್ಲಿ ಒಂದು ಇದು ಮರಳಿಂದ ಒಂದು ಇದನ್ನ ಹಾಕ್ಲಿಕ್ಕೆ, ಒಡ್ಡು ಕಟ್ಟಲಿಕ್ಕೆ ಹಾಗೆ ಮಾಡ್ತಿದ್ರು, ಮೆಟ್ಲಿಂಗ್ ಮಾಡಲಿಕ್ಕೆ. ಸೊ ನಾನು ಇವಾಗ ಏನು ಮಾಡಿದೆ ಅಂದರೆ 2 ಲಕ್ಷ ರೂಪಾಯಿದಲ್ಲಿ ನಗರಸಭೆಗೆ ಉಳಿತಾಯನೂ ಮಾಡಿಕೊಂಡು 2 ಲಕ್ಷ ರೂಪಾಯಿ ಖರ್ಚಿನಲ್ಲಿ ನಾನು ಅದೊಂದು ಒಡ್ಡಾಕ ರೀತಿಲಿ ಮಾಡಿ ಒಂದು ವ್ಯವಸ್ಥೆ ಮಾಡಿದ್ದೀನಿ. ಯಾವುದೇ ರೀತಿ ಮುಂದಿನ ದಿನಗಳಲ್ಲಿ ನೀರಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದು ವ್ಯವಸ್ಥೆ ಮಾಡಿದ್ದೀನಿ.
ಹಾವೇರಿ ನಗರದ ನಗರಸಭೆ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ನಂತರ ಹಾವೇರಿ ನಗರದಲ್ಲಿ ಸಾಕಷ್ಟು ಓಡಾಟ ಮಾಡ್ತಾ ಇದ್ದೀರಿ, ಜೊತೆಗೆ ಅಭಿವೃದ್ಧಿಗೆ ಸಾಕಷ್ಟು ಶ್ರಮನೂ ಕೂಡ ವಹಿಸ್ತಾ ಇದ್ದೀರಿ. ಸಾರ್ವಜನಿಕರ ಸಹಕಾರ ಇರ್ಬೋದು ಮತ್ತು ನಿಮ್ಮ ನಗರಸಭೆಯ ಸದಸ್ಯರ ಸಹಕಾರ ಇರ್ಬೋದು, ಅಧಿಕಾರಿಗಳ ಸಹಕಾರ ಯಾವ ರೀತಿಯಾಗಿ ಸಿಗ್ತಾ ಇದೆ ಮೇಡಮ್?
ಪ್ರತಿಯೊಬ್ಬರು ನಂಗೆ ಸಹಕಾರ ಕೊಡ್ತಿದ್ದಾರೆ. ಮುಂದಿನ ದಿನ ನನಗಿರೋದು ಸ್ವಲ್ಪ ದಿನ, ಸ್ವಲ್ಪ ಕಾಲಾವಧಿ, ಕೇವಲ 10 ತಿಂಗಳು ಮಾತ್ರ ಉಳಿದಿದೆ. ಕಡಿಮೆ ಕಾಲಾವಧಿಯಲ್ಲೇ ಕೂಡ ನಾನು ಪ್ರಾಮಾಣಿಕವಾಗಿಂತ ಹಾವೇರಿ ಜನತೆಗೆ ಒಂದು ಮೂಲಭೂತ ಸೌಕರ್ಯವನ್ನು ಕಲ್ಪಿಸಿಕೊಡ್ಬೇಕಂತ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೇನೆ. ಅದಕ್ಕೂ ಕೂಡ ಜನರು ಸಹಕಾರ ಕೊಡ್ತಿದ್ದಾರೆ. ಮೊದಲು ನಮ್ಮ ಹಾವೇರಿಗೆ ನಾನು ಪ್ರಾಮುಖ್ಯತೆ ಕೊಟ್ಟಿರೋದು ಮೂಲಭೂತ ಸೌಕರ್ಯಗಳಿಗೆ, ನೀರಾಗಿರ್ಬೋದು, ಸ್ವಚ್ಛತೆ ಮತ್ತು ಲೈಟಿಗೆ ಕೊಟ್ಟಿದ್ದೀನಿ. ಅವು ನಾನಿರೋ ಅವಧಿಲಿ ಅವಕ್ಕೆ ಯಾವಕ್ಕೂ ತೊಂದರೆ ಆಗ್ಬಾರ್ದು. ಯಾಕಂದ್ರೆ ನಮ್ಮ ಹಾವೇರಿ ಜನ ಅದರಿಂದ ಕೂಡ ವಂಚಿತರಾಗಿದ್ದಾರೆ. ಸೊ ಅದು ಯಾವುದೇ ರೀತಿ ತೊಂದರೆ ಆಗ್ಬಾರ್ದು, ಅದನ್ನು ನಾನಿರೋ ಒಂದು ಅವಧಿಯಲ್ಲೇ ಮಾಡಿಕೊಡ್ಬೇಕಂತ ಒಂದೈತಿ. ಮುಂದಿನ ದಿನಗಳಲ್ಲಿ ನಾನು MLA ಜೊತೆಗೆ ಮಾತಾಡಿಕೊಂಡು ಒಂದು ಹೆಚ್ಚಿಗೆ ಅನುದಾನವನ್ನು ತೊಗೊಂಡು ಬಂದು ಹಾವೇರಿ ಜನರಿಗೆ ವ್ಯವಸ್ಥಿತವಾದಂಥ ಒಂದು ರೋಡ್ಗಳನ್ನು ಮಾಡಿಕೊಡ್ಬೇಕನ್ನೋ ಒಂದು ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀನಿ.
ಈಗಾಗಲೇ ನೀವು ನಗರಸಭೆ ಅಧ್ಯಕ್ಷರಾದ ನಂತರ ಪ್ರತಿಯೊಂದು ಗಲ್ಲಿ ಗಲ್ಲಿಗಳನ್ನು ಓಡಾಡಿದ್ದೀರಿ, ಏನೇನು ಸಮಸ್ಯೆ ಇದೆ, ಆಮೇಲೆ ಏನೇನು ಅಭಿವೃದ್ಧಿ ಆಗಬೇಕು ಅಂತೇಳಿ ಎಲ್ಲವನ್ನೂ ನೋಡಿದ್ದೀರಿ. ಪ್ರಮುಖವಾಗಿ ನೀವು ಗಮನಿಸಿದ ಹಾಗೆ ಹಾವೇರಿ ಒಳಗೆ ಇಂಥದ್ದೇ ಆಗಬೇಕು ಅಂತ ಏನಾದರೂ ನಿಮಗೆ ಕಂಡು ಬಂದಿದೆನಾ?
ಮೊದಲೇದಾಗಿ ಡ್ರೈನೇಜ್ ಪ್ರಾಬ್ಲಮ್ ತುಂಬಾ ಇದೆ ನಮ್ಮಲ್ಲಿ. ಡ್ರೈನೇಜ್ಗಳೆಲ್ಲ ಕ್ಲೀನ್ ಆಗಬೇಕು, ಮೇಲೆ ಇನ್ನೊಂದು ರೋಡ್ ಆಗಬೇಕು. ನಮ್ಮಲ್ಲಿ ಎಲ್ಲ ಕಡೆ ಹಾವೇರಿ ನಗರದಲ್ಲಿ ರೋಡಿನ ಅವಶ್ಯಕತೆ ಭಾಳ ಇದೆ. ರೋಡ್ ಆಗಬೇಕು, ಡ್ರೈನೇಜ್ ಆಗ್ಬೇಕು ಅನ್ನೋದು ನನ್ನ ಮುಂದಿನ ಒಂದು ಗುರಿ. ಅದನ್ನು ಮಾಡುವಂಥ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡೇ ಮಾಡ್ತೀನಿ ನನ್ನ ಅವಧಿಲಿ ಅಂತ.
ಇಷ್ಟೊತ್ತು ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದಗಳು ಮೇಡಮ್. ಇವಿಷ್ಟು ಏನು ಹಾವೇರಿ ನಗರದ ಅಭಿವೃದ್ಧಿಗಾಗಿ ಮತ್ತು ಹಾವೇರಿ ನಗರದಲ್ಲಿ ಆಗ್ತಕ್ಕಂಥ ಬದಲಾವಣೆಗಾಗಿ ನಗರಸಭೆ ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಶಶಿಕಲಾ RAMU MALAGI ಅವರು ಕಟ್ಟಿಕೊಂಡಿರುವಂತಹ ಕನಸು.